ಬ್ರೇಕ್ ನಂತರ ಮಹಾಭಾರತ 2024 ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. MG Mahesh ಅವರು ಬಿಜೆಪಿಯಿಂದ ನಮ್ಮ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ MG Mahesh ಅವರೇ. ನಿನ್ನೆ ತಾನೇ ನಾವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ವಿ, ಕೆಲವೇ ದಿನಗಳ ಹಿಂದೆ BJP 22 ಗೆಲ್ಲುತ್ತಾ 23 ಗೆಲ್ಲುತ್ತಾ ಅನ್ನುವ ವಾತಾವರಣ ಇತ್ತು. ಬಟ್ ಟಿಕೆಟ್ ಹಂಚಿಕೆಯಲ್ಲಿ ನೀವು ಮಾಡಿಕೊಳ್ತಾ ಇರುವ ಗೊಂದಲವನ್ನು ನೋಡಿದಾಗ ಕಾಂಗ್ರೆಸ್ನವ್ರಿಗೊಂದು ಹೋಪ್ಸ್ ಬಂದಿದೆ.
ಹಾಗೇನಿಲ್ಲ ಅಜಿತ್ ಸರ್,
ಕಾಂಗ್ರೆಸ್ನವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸೇರ್ಕೊಂಡು ಈಗಾಗಲೇ ರಾಜ್ಯ ಪ್ರವಾಸ ಶುರು ಮಾಡಿದ್ದಾರೆ, ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ಶುರು ಮಾಡ್ಕೊಂಡಿದ್ದಾರೆ.
ನೋಡಿ ಸಹಜವಾಗಿ
ಆ್ಯಕ್ಚುಲಿ ದೊಡ್ಡ ಹುರುಪು ಕಾಣಿಸ್ತಾ ಇರೋದು ಕಾಂಗ್ರೆಸ್ನಲ್ಲಿ. ನೀವಿನ್ನೂ ಟಿಕೆಟ್ ಹಂಚಿಕೆ ಗೊಂದಲದಲ್ಲೇ ಮುಳುಗಿದ್ದೀರಿ.
ಹಾಗೇನಿಲ್ಲ, ಸಹಜವಾಗಿ ಒಂದು ದೊಡ್ಡ ರಾಜಕೀಯ ಪಾರ್ಟಿ ಅದು, ಎಲ್ಲ ಸರ್ವೆಗಳು ಎಲ್ಲವುಗಳು ಏನು ಪ್ರಿಡಿಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು BJPಯ 400 ಪಾರಾಗ್ತಕ್ಕಂಥ ಒಂದು ವಾತಾವರಣ, ಆಕಾಂಕ್ಷಿಗಳು ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ನಾವು ಮೊದಲಿರ್ತಕ್ಕಂಥ ವ್ಯವಸ್ಥೆಗಳಿಂದ ಇನ್ನೊಂದು ರೂಪದ ವ್ಯವಸ್ಥೆಗಳಿಗೆ ನಾವು ಬದಲಾವಣೆ ಆಗಬೇಕಾದಂಥದ್ದು ಸ್ಥಿತಿಲಿರುತ್ತೆ. ಒಂದು ರೀತಿ BJP ಒಳಗಡೆ ಕಾರ್ಯಕರ್ತ ಅಂತಕ್ಕಂಥದ್ದೇ ಶ್ರೇಷ್ಠವಾದಂಥ ಸಂಗತಿ, ಅದಕ್ಕೆ ಬಹಳ ಒತ್ತಾಸೆ ಕೊಡೋ ಕಡೆ ಪ್ರಯತ್ನಗಳು ನಡೀತಾ ಇರೋವಂಥದ್ದು. ಒಂದು ಬದಲಾವಣೆ ಕೂಡ ಆಗಬೇಕು ಅನ್ನುವಂಥದ್ದು ಕೂಡ ಒಂದು ಅಪೇಕ್ಷೆ ನಮ್ಮ ಹಿರಿಯರ ಮನಸ್ಸಲ್ಲಿದೆ. ಅಂದರೆ ಇನ್ನೊಂದು ಮುಂದಿನ ಪೀಳಿಗೆಗೆ ಪಕ್ಷವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಆ ನಿಟ್ಟಿನಲ್ಲಿ ಒಂದಷ್ಟು ಪ್ರಯೋಗಗಳನ್ನ ಕರ್ನಾಟಕದಲ್ಲೂ ಕೂಡ ಮಾಡ್ತಾಯಿದೆ. ದೇಶದಲ್ಲಿ 197 ಸೀಟ್ ನಾವೇನು ಅನೌನ್ಸ್ ಮಾಡಿದ್ದೀವಿ, ಆ ನಿಟ್ಟಿನಲ್ಲೂ ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿರ್ತಕ್ಕಂಥ ಇವತ್ತೇನು ವಾತಾವರಣ ಇದೆ, ಕಳೆದ ಬಾರಿ ಲೋಕಸಭಾ ಚುನಾವಣೆಗಳು ಮತ್ತು ಈಗಿನ ಪ್ರಸ್ತುತ ವಿಧಾನಸಭಾ ಚುನಾವಣೆ ಆದ ನಂತರದ ಏನು ಇವತ್ತಿನ ಪರಿಸ್ಥಿತಿ, ಇವತ್ತಿನ ಕಾಂಗ್ರೆಸ್ಸಿನ ಒಂದು ಅಸಮರ್ಥ ಆಡಳಿತ ಏನಿದೆ, ಅಸಮರ್ಥ ಆಡಳಿತ ನಮಗೆ ಬಹಳ ದೊಡ್ಡದಾದಂಥ ಶಕ್ತಿಯನ್ನು ತುಂಬಿಕೊಡೋವಂಥ ಕೆಲಸ ಆಗ್ತಾಯಿದೆ. ಇಡೀ ಕರ್ನಾಟಕದ ಏನೋ ಒಂದು 6 ಕೋಟಿ
ಎದುರಾಳಿಯ ಅಸಾಮರ್ಥ್ಯ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ನೀವು ಒಂದು ತಯಾರಿ ಇರಬೇಕಾಗತ್ತೆ.
ಅಲ್ಲ, ಖಂಡಿತ ಆಗ್ತಾಯಿದೆ. ನೀವು ನಮ್ಮಷ್ಟು ತಯಾರಿ ಬಹುಶಃ ಇನ್ನೊಂದು ಯಾವುದೋ ಪಾರ್ಟಿ ಮಾಡ್ತಾ ಇಲ್ಲ. ನೋಡಿ, ಕ್ಲಸ್ಟರ್ ಮೀಟಿಂಗ್ ಮಾಡಿದ್ವಿ ನಾವು, 8 ಕ್ಲಸ್ಟರನ್ನು 24 ಪಾರ್ಲಿಮೆಂಟ್ರಿ 28 ಕ್ಷೇತ್ರವನ್ನು ಮಾಡಿದ್ವಿ. 8 ಕ್ಲಸ್ಟರ್ದು ನಿನ್ನೆ ಫಡ್ನವೀಸ್ ಬಂದ ನಂತರ ದಕ್ಷಿಣ ಕನ್ನಡದ ಮುಗಿದ ಮೇಲೆ ನಮ್ಮ ಪ್ರವಾಸ ಮುಗೀತು. ಮೋದಿಜಿಯವ್ರ ಪ್ರವಾಸ ನಾಳೆ ಗುಲ್ಬರ್ಗ ಮತ್ತು ಶಿವಮೊಗ್ಗದಲ್ಲಿ ಇಟ್ಕೊಂಡಿದ್ದೀವಿ. ಮಾನ್ಯವರ ಅಮಿತ್ ಶಾ ಅವ್ರದ್ದು ಕಾರ್ಯಕ್ರಮ, ನಡ್ಡಾ ಅವ್ರ ಕಾರ್ಯಕ್ರಮ. ನಾವು ಎಲ್ಲಿ ತಕ್ಕಂದರೆ ಬೂತಿನ ಒಟ್ಟು ಏನು 46,000 ಏನು ಬೂತ್ ಇದೆ, ಆ ಬೂತ್ಗೆ ರೀಚ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಬೂತ್ ಹಂತದ ಕೆಲಸಗಳನ್ನ ಮಾಡ್ತಾಯಿದ್ದೀವಿ.
ಈಗ ಟಿಕೆಟ್ ಮಿಸ್ ಆಗುವವರ ಪೈಕಿ ಎಷ್ಟು ಜನ ನ್ಯೂಟ್ರಲ್ ಆಗಿ ಉಳಿತಾರೆ, ಎಷ್ಟು ಜನ ಒಳಹೊಡೆತ ಕೊಡ್ತಾರೆ, ಎಷ್ಟು ಜನ ಪಕ್ಷಾಂತರ ಮಾಡಿ ಕಾಂಗ್ರೆಸ್ಗೆ ಕ್ಯಾಂಡಿಡೇಟ್ ಹಾಕ್ತಾರೆ ಅನ್ನೋ ಲಿಸ್ಟ್ ಇದೆ.
ನೋಡಿ, ನನಗೆ ವಿಶ್ವಾಸ ಇದೆ, BJP ಅಂತ ಕ್ಯಾಡರ್ ಬೇಸ್ಡ್ ಪಾರ್ಟಿಯನ್ನು ಎದುರಾಕೊಂಡು ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಮುಂದೆ ಹೋಗ್ತಾರೆ ಅಂತಕ್ಕಂಥದ್ದು ನಂಬಿಕೆ ನನಗೇನಿಲ್ಲ. BJP ನಂಬಿಡ್ತೀನಿ ಅನ್ನೋದನ್ನೇ ಗೊತ್ತಾಯ್ತಾನೆ
ನಿಮ್ಗೆ ವಿಧಾನಸಭಾ ಚುನಾವಣೆಯಲ್ಲೂ ಹಾಗೆ ಇತ್ತು. ಲಕ್ಷ್ಮಣ ಸವದಿ ಹೋದರು, ವಾಪಸ್ ಬರಲಿಲ್ಲ. ಜಗದೀಶ್ ಶೆಟ್ಟರು ವಾಪಸ್ ಬಂದು ಈಗ ಮತ್ತೆ ಕ್ಯಾಂಡಿಡೇಟ್ ಆಗ್ತಿದ್ದಾರೆ.
ಅಲ್ಲಲ್ಲ ಇರುತ್ತೆ ನೋಡಿ.
ಕೇಡರ್ ಬೇಸ್ಡ್ ಪಾರ್ಟಿಯಿಂದನೇ ಬಂದವ್ರಿ.
ಅಲ್ಲಲ್ಲ, ಒಂದು ಅಜಿತ್ ಅವರೇ ಒಂದು ಮಾತು ಹೇಳ್ತೀನಿ ಕೇಳಿ. ಇವತ್ತು ರಾಜಕೀಯ ಏನು ಪರಿಸ್ಥಿತಿ ಇದೆ, ವಾತಾವರಣ ಇದೆ, ನಮಗಿರುವಷ್ಟು ಕಂಡ್ಯೂಸಿವ್ ಆಗಿರ್ತಕ್ಕಂಥ ವಾತಾವರಣ ಇನ್ಯಾವ ಪೊಲಿಟಿಕಲ್ ಪಾರ್ಟಿಗಿಲ್ಲ. ನಾವು ಯಾರ್ದೋ ಮರ್ಸಿಯಿಂದ ಅಂತಲ್ಲ, ಅದು ನಮ್ಮ ಪರಿಶ್ರಮ. ಮತ್ತು ಮೊದಲನೇ ಬಾರಿ ದೇಶದ ಒಳಗಡೆ ಪ್ರೋ ಇನ್ಕಂಬನ್ಸಿ ಅಂತ ಆಧಾರದ ಮೇಲೆ.
ಮಹೇಶ್ವರ್, ನಾನು ದೇಶದ ಬೇರೆ ರಾಜ್ಯಗಳ ವಿಷಯ ಚರ್ಚೆ ಮಾಡ್ತಿಲ್ಲ. ನೀವು ಗುಜರಾತ್ ವಿಷಯದಲ್ಲೋ, ರಾಜಸ್ಥಾನದ ವಿಷಯದಲ್ಲೋ, ಮಧ್ಯಪ್ರದೇಶದ ವಿಷಯದಲ್ಲೋ ಇದನ್ನ ಹೇಳಿ, ನಾನು ಒಪ್ಕೊಳ್ತೀನಿ. ಕರ್ನಾಟಕಕ್ಕೆ ಬನ್ನಿ.
ನೋಡಿ, ನೀವು ಏನು ಮಾಧ್ಯಮ ಹಾಗೆ ಯೋಚನೆ ಮಾಡ್ತಾಯಿದ್ರಿ. ಕರ್ನಾಟಕ ನಮಗೆ ಸವಾಲು ಅನ್ನೋದೇ ನಾವೇನು ಕರ್ನಾಟಕ ಏನು ನಮಗೇನು ಭಾಳ ಈಸಿ ವಾಕ್ ಅಂತ ನಾವೇನು ಹೇಳ್ತಾ ಇಲ್ಲ. ಇದೆ, ಕರ್ನಾಟಕ ನಮ್ಗೆ ಸವಾಲಿದೆ. ಆದರೆ ಒಂದು ನಮಗೆ ಅಡ್ವಾಂಟೇಜ್ ಏನಂತಂದರೆ, ಇವತ್ತಿನ ಕಾಂಗ್ರೆಸ್ ಡಿಸ್ಪೆನ್ಸೇಷನ್ ಏನು ತನ್ನ ಆಡಳಿತವನ್ನು ಮಾಡಿದೆ, ಅದಷ್ಟೇ ನಮಗೆ ಬಹುದೂರ ಒಬ್ಬ ಮತದಾರನಿಗೆ ಅನಿಸಿದಂತಂದು ಅವನು ಭ್ರಮ ನಿರಸನವಾಗಿ ಕಳೆದ 7 8 ತಿಂಗಳಲ್ಲಿ ಅವ್ನಿಗೆ ಅನಿಸಿದೆ. ಇವತ್ತು ಯಾವುದೆಲ್ಲ ಕಾರಣಗಳು ಒಂದಲ್ಲ ನೋಡಿ, 100 ಕೌಂಟರ್ ಮಾಡ್ಬೋದು. ಮೊದಲನೇದು ಅಸಮರ್ಥತೆ ಅಂತಕ್ಕಂಥದ್ದು ಎಷ್ಟು ಪ್ರಮಾಣದಲ್ಲಿ ಏನು ಬೇಡ, ಅವ್ರು ಮಾಡ್ತಿರ್ತಕ್ಕಂಥ ಏನು ಒಂದು ರ್ಯಾಡಿಕಲೈಸೇಷನನ್ನು ಪೋಷಿಸ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅದಷ್ಟು ಕನ್ವಿನ್ಸ್ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಯಾವ ವಿಚಾರ ಅವ್ರು ಕನ್ವಿನ್ಸ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅವರಿಗೆ ಈ ಸರ್ಕಾರಕ್ಕೆ?
ಓಕೆ, ಬರ್ತೀನಿ ರೀ. ನೀವು ಹೇಳಿದ ಮಾತು ಕೇಳಿ ಅನಿಲ್.
ಅಲ್ಲ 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 ಮಹೇಶ್ ಅವರೇ, ಕಾಂಗ್ರೆಸ್ ಪದೇ ಪದೇ ಆರೋಪ ಮಾಡ್ತಾ ಇರುತ್ತೆ, ಈ 25 ಸಂಸದರು ದಿಲ್ಲಿಗೆ ಹೋಗಿ ಏನು ಮಾಡ್ತಾರೆ ಅಂತಕ್ಕಂಥದ್ದು. ನೀವು ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆ ನೋಡಿದರೆ ನೀವು ಕಾಂಗ್ರೆಸ್ನ ವಾದವನ್ನು ಒಪ್ಪಿಕೊಂಡಂತಿದೆ, ನಂಬರ್ 1. ನಂಬರ್ 2, ನೀವು ಪದೇ ಪದೇ ಹೇಳ್ತಾ ಇರ್ತೀರಿ, ಇಲ್ಲ ನಮ್ಮದು ಭಾಳ ಕೇಡರ್ ಬೇಸ್ಟು, ತ್ಯಾಗ, ನಮ್ಮಲ್ಲಿ ಏನು ಮಾಡಿದರೂ ಕೂಡ ಕಾರ್ಯಕರ್ತ ಮುಖ್ಯ ಅಂತಕ್ಕಂಥದ್ದು. ಟಿಕೆಟ್ ಹಂಚಿಕೆಯ ಪ್ರಕ್ರಿಯೆಯ 10-15 ದಿನಗಳನ್ನು ನೋಡಿದಾಗ ಹಾಗನ್ನಿಸ್ತಾ ಇಲ್ಲ.
ನೋಡಿ ಪ್ರಶಾಂತ್ ಸರ್,
ಈಶ್ವರಪ್ಪನವರು ನಾಳೆ ತಮ್ಮ ಬೆಂಬಲಿಗರ ಸಭೆಯನ್ನು ಕರೆದಿದ್ದಾರೆ.
ಬೆಂಬಲಿಗರ ಸಭೆ ಕರೆದಿದ್ದಾರೆ.
ಪ್ರತಾಪ್ ಸಿಂಹ ಕಳೆದ 2-3 ದಿನಗಳಿಂದ ಏನು ಮಾತನಾಡ್ತಾ ಇದ್ದಾರೆ, ಮಂಗಳೂರಿನಲ್ಲಿ ನಡೀತಾ ಇದೆ, ಶೋಭಾ ಕರಂದ್ಲಾಜೆ ಏನು ಮಾತನಾಡ್ತಾ ಇದ್ದಾರೆ, CT Ravi ಏನು ಮಾತನಾಡ್ತಾ ಇದ್ದಾರೆ. ನೀವು ಹೇಳುವ ಮಾತಿಗೂ ಟಿಕೆಟ್ ಸಂದರ್ಭದಲ್ಲಿ ನಡೆಯುವ ಬೆಳವಣಿಗೆಗಳಿಗೂ ತಾಳೆ ಆಗ್ತಾ ಇಲ್ಲ.
ಅಲ್ಲ, ಒಂದು ಸ್ವಲ್ಪ ಸತ್ಯ ಕೂಡ ಇದೆ, ನಾನು ಅದನ್ನು ಡಿನೈ ಮಾಡ್ತಾ ಇಲ್ಲ ನೀವು ಹೇಳಿದ್ದು. ಆದರೆ ಒಂದು ಅಲ್ಲಲ್ಲ, ಒಂದು ನಿಮಿಷ ಅಜಿತಾರೆ.
ಮತ್ತೆ ಇಂಥದ್ದು ಒಂದನ್ನು ಕಾಂಗ್ರೆಸ್ನಲ್ಲಿ ತೋರಿಸಿ.
ಆದರೆ ಇಡೀ ಪ್ರೋಸೆಸ್ಸನ್ನು ನಾವು ಏನು ಆಯ್ಕೆ ಪ್ರೋಸೆಸ್ ಇದ್ವಿ, ನಮ್ಮ ಸ್ಥಳೀಯ ಮಟ್ಟದ ಅಲ್ಲಿಯ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ವಿ. ಅದು ಅಲ್ಲಿಯ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಬಿಟ್ಟು ವೀಕ್ಷಕರನ್ನು ಕಳಿಸಿದ್ವಿ. ಪ್ರತಿಯೊಂದು ಇದು ಕ್ಲಸ್ಟರಿಂದ ಆಲ್ ಪ್ರೋಸೆಸ್ ಅಂದರೆ ಅಲ್ಲೆಲ್ಲ ಎಲ್ಲ ಮಾಡಿದೆ.
ಅಲ್ಲರಿ, ಅದು ಎಲ್ಲ ಪಾರ್ಟಿ ಕಾಂಗ್ರೆಸ್ ಆ ಪ್ರಕ್ರಿಯೆ ನಡೆಸಲ್ವಾ?
ನಾವು ಹೇಳೋದು, ನಾವು ನಿಮ್ಗೊಂದು ಹೇಳೋದು, ಒಂದು ಆಂತರಿಕ ಪ್ರಜಾಪ್ರಭುತ್ವ ಇಂಟರ್ನಲ್ ಡೆಮೋಕ್ರಸಿಗೆ ಏನೆಲ್ಲ ನಾವು ಅದಕ್ಕೆ ಒಳಪು ಕೊಡಬೇಕು, ಒಳಪು ಕೊಡುವಂಥ ಪ್ರತಿಯೊಂದು ಕೆಲಸ ಕೂಡ ನಾವು ಮಾಡಿದ್ವಿ.
ಎಲ್ಲ ಪಾರ್ಟಿಗಳ ಪ್ರಕ್ರಿಯೆ ನಡೆಸ್ತವೆ.
ಆದರೆ ಇದನ್ನು ಮೀರಿ ಕೆಲವೊಂದು ಸತಿ ರಾಜಕೀಯ ಅಂತಕ್ಕಂಥದ್ದು ಸಹಜವಾಗಿ
ಇಲ್ಲ, ನಾನು ಅನೇಕ ಪ್ರಶ್ನೆ, ನಿಮ್ಮ ಇಂಟರ್ನಲ್ ಡೆಮೋಕ್ರಸಿ ಬಗ್ಗೆ ನಾನು ಅನೇಕ ಪ್ರಶ್ನೆಗಳನ್ನು ಕೇಳ್ಬೋದು, ಆದರೆ ಇದು ಇವತ್ತು ಚರ್ಚೆ ಬೇರೆ ಇದೆ. ಕೋರ್ ಕಮಿಟಿ ಕಳಿಸಿರ್ತಕ್ಕಂಥ ಒಂದು ಪಟ್ಟಿ ದಿಲ್ಲಿಯಿಂದ ಓಕೆ ಆಗಿದ್ದರೆ ನನಗೆ ಹೇಳಿ, ಕಳೆದ 4 ವರ್ಷಗಳಲ್ಲಿ ನೀವು ಆಂತರಿಕ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ, ಕರ್ನಾಟಕದ ಕೋರ್ ಕಮಿಟಿ ಕಳಿಸಿರ್ತಕ್ಕಂಥ ಒಂದು ಲೀಸ್ಟ್ ದಿಲ್ಲಿಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬೇಡಪ್ಪ, 3 ಹೆಸರುಗಳನ್ನು ಕಳಿಸಿದ್ರೆ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನೋದನ್ನು ಹೇಳಿ,
ನೋಡಿ, ಒಂದು ಪ್ರಶಾಂತ್ ಅವರೇ, ಏನು BJP ಗೆಲುವಿಗೆ ಬೇಕಾಗಿರ್ತಕ್ಕಂಥ ಮಾರ್ಗಸೂಚಿ ಅದಕ್ಕೆ ಏನಿದೆ ಅನಿವಾರ್ಯ ಅಂತ ಹೇಳ್ತೇನೆ ನಾನು.
ಅದನ್ನು ಹೇಳಿ.
No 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 winnability ಅಲ್ಲ, ವಿನಬಿಲಿಟಿ ಯಾವ ಪೊಲಿಟಿಕಲ್ ಪಾರ್ಟಿ ಕ್ರೈಟೀರಿಯಾ ಇಡೋದಿಲ್ಲ,
Winnability is the only criteria ಅಂತೇಳಿ ಯಾಕೆ ಇಂಟರ್ನಲ್ ಡೆಮೋಕ್ರಸಿ ಹೇಳ್ತೀರಿ?
ನೋ ನೋ ನೋ, ಹಂಗಿದ್ದಾಗ ಎರಡು ಕನ್ಫ್ಯೂಸ್ ಮಾಡಬೇಡಿ.
ಯಾರು ಇಡೋದಿಲ್ಲ.
ಆಂತರಿಕ ಪ್ರಜಾಪ್ರಭುತ್ವ ಮತ್ತು ವಿನಬಿಲಿಟಿ ಎರಡನ್ನೂ ಕನ್ಫ್ಯೂಸ್ ಮಾಡಕ್ಕೆ ಹೋಗಬೇಡಿ.
ಇಲ್ಲಿ
ಆಂತರಿಕ ಪ್ರಜಾಪ್ರಭುತ್ವ ಇದ್ರೆ ಇಲ್ಲಿ ಕೋರ್ ಕಮಿಟಿ ಕಳಿಸಿದಂಥ ಹೆಸರುಗಳು ಅಲ್ಲಿ ಫೈನಲ್ ಆಗಿ ಟಿಕೆಟ್ ಬರಬೇಕು.
ಹಾಗಂತಲ್ಲ ಸರ್, ನಿಮ್ಗೊಂದು ವಿಷಯ ಹೇಳ್ತೀನಿ ನೋಡಿ.
ಹಾಂ, Recent example ಇದೆ.
ನಮ್ಮದು parliamentary board is the supreme authority. Parliamentary ಬೋರ್ಡ್ಗೆ ಅನ್ಸತ್ತೆ ಯಾವುದೆಲ್ಲ ಅವಶ್ಯಕತೆ ಇದೆ ಅಂತೇಳಿ ಗೊತ್ತಾಯ್ತಾನೆ. ಒಂದು ಪೊಲಿಟಿಕಲ್ ಪಾರ್ಟಿಗೆ ತನ್ನ ವಿಸ್ತಾರ ಮತ್ತು ತನ್ನ ಶಕ್ತಿನ ತುಂಬಿಕೊಳ್ಳೋಕ್ಕೆ ಅದರದ್ದೇ ಆದಂಥ ಅನೇಕ ಮಾನದಂಡ ಇರುತ್ತೆ.
ಎಸ್, ಬರ್ತೀನಿ. Anil, looks like mood is set. ಇದುವರೆಗೂ ಬಂದಿರುವಂತಹ ಸರ್ವೆಗಳು, ಕೆಲವು ಸರ್ವೆಗಳಂತೂ ದೇಶದಾದ್ಯಂತ 36, 37 ಅಂತ ಹೇಳ್ತಾ ಇದ್ದಾವೆ ಕಾಂಗ್ರೆಸ್ಸಿಗೆ. ಯಾವ ಸರ್ವೆಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ 5ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತೆ ಅಂತ ಹೇಳ್ತಾ ಇಲ್ಲ.
ಅಜಿತ್, ಇವತ್ತು 13ನೇ ತಾರೀಕು ಮಾರ್ಚು 2024.
ಹ್ಞೂ
ಈ ಎಲೆಕ್ಷನ್ ಆದಮೇಲೆ ನನಗೆ ಕರೀರಿ, Narendra Modi will be out of power.
ಹ್ಞೂ Okay. ಹ್ಞೂ ಹ್ಞೂ
ಯಾಕೆ ಅಂತ ಹೇಳ್ತೀನಿ. ಈಗೇನು ಇವರು ಸರ್ವೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಈ ಸರ್ವೆಗಳ ಮಾನದಂಡ ಏನು, ಅದರ ಬಗ್ಗೆ ಎಲ್ಲೂ ಚರ್ಚೆ ಆಗ್ತಾ ಇಲ್ಲ.
ಹ್ಞೂ ಓಕೆ.
ಮಾನದಂಡಗಳ ಒಂದು ಕಡೆ ಆದರೆ ಇನ್ನೊಂದು ಕಡೆಯಿಂದ numbers, at what numbers they are doing survey, ಕೋಟ್ಯಾನುಗಟ್ಟಲೆ ನಂಬರ್ಗಳು ತೊಗೊಂಡಿದ್ದಾರೆ.
ಹ್ಞೂ okay. ಅದು ಸರ್ವೆ ಬಿಟ್ಟಾಕಿ ಮೂರು ಕಾರಣಗಳು, ಇಂತಿಂಥ ಕಾರಣಕ್ಕಾಗಿ ನರೇಂದ್ರ ಮೋದಿ ಈ ಸಲ ಚುನಾವಣೆಗಳಲ್ಲಿ ಸೋಲ್ತಾರೆ.
ಆಯ್ತು, ಇಂತಿಂಥ ಕಾರಣಕ್ಕಾಗಿ ನರೇಂದ್ರ ಮೋದಿ ಗೆಲ್ತಾರೆ ಅಂತೇಳಿ, ಇಂತಿಂಥ ಒಂದು ನಿಮಿಷ, ಒಂದು ನಿಮಿಷ ಹೇಳಿ ಸರ್, ನೀವು ಹೇಳಿ.
ನಾನು ಯಾಕೆ ಹೇಳಿ?
ಅಲ್ಲಲ್ಲ ಅಲ್ಲಲ್ಲ
ಒಳ್ಳೆ ಕತೆ,
BJP ಅವರು ಹೇಳಿ.
ಅಲ್ಲಲ್ಲ ಸರ್, ಸರ್ ಒಂದು ನಿಮಿಷ ಸರ್.
BJP ಅವರು ಒಳ್ಳೆ ಕತೆ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮಹೇಶ್ ಅವರು.
ನಾನು ಹೇಳ್ತೀನಿ, ನರೇಂದ್ರ ಮೋದಿ ಅವರು ಯಾಕೆಲ್ಲ ಗೆಲ್ತಾರೆ.
ಎಸ್,
ಈಗ ಮೂರು ಕಾರಣಗಳು ನೀವು ಕೇಳಿದ್ರಿ, ನಾನು ನಿಮ್ಗೆ ಅದೇ ಮೂರು ಕಾರಣಗಳನ್ನ ಕೇಳ್ತಿದ್ದೀನಿ.
ಅದನ್ನು BJP ಅವ್ರು ಹೇಳ್ತಾರ್ರಿ.
ಆಯ್ತು ಹೇಳಿ ಸರ್, ಹೇಳಿ ಸರ್, ನಾನು ಹೇಳ್ತೀನಿ ಕೇಳಿ
ನಾನು ಹೇಳಿದ ಸರ್ವೆಗಳು ಹಿಂಗೆ ಬಂದಿದೆಯಪ್ಪ, ಸರ್ವೆಗಳು ಹಿಂಗೆ ಬಂದಿದೆ, ಅದನ್ನು ನೋಡಿದ್ರೆ ಏನು ಅನ್ನಿಸ್ತಾ ಇದೆ ಅಂತ ಕೇಳಿದೆ ನಾನು.
ಸರ್. ಅದನ್ನೇ ನಾನು ಹೇಳ್ತಿರೋದೇನು ಅಂತಂದರೆ, survey itself is a bogus.
Okay.
ಯಾಕೆ ಬೋಗಸು ಅಂತಂದರೆ, ನೀವು 140 ಕೋಟಿ ಇರುವಂಥ ಜನಸಂಖ್ಯೆಯಲ್ಲಿ 10,000 5,000 ಸ್ಯಾಂಪಲ್ನ ತಗೊಂಡು ಈ ನಂಬರು ವ್ಯಾಲಿಡೇಟೆಡ್ ಅಂತ ಹೇಳಿದ್ರೆ, ಒಂದು ಯಾರು ನಂಬಲ್ಲ, ಎರಡನೇದು ಮಾಧ್ಯಮಗಳಲ್ಲಿ ಮೋಸ್ಟ್ ಏನಂತೀರಿ ಪ್ರಜ್ಞಾವಂತ, ರಾಜಕಾರಣದಲ್ಲಿ ಪ್ರಜ್ಞಾವಂತ ಇರುವಂಥವ್ರು ಕ್ವಶನ್ ಮಾಡುವಂಥ ಕ್ವಶನ್ಗಳನ್ನ ತಾವು ಕೇಳಿದಿರಿ.
ಹ್ಞೂ ಓಕೆ. ಹ್ಞೂ ಓಕೆ.
ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತು JDS alliance. ಇವತ್ತು ನನಗೆ ಒಂದೇ ಒಂದು ಪ್ರಶ್ನೆ ಏನಂದರೆ, ಮಹಾತ್ಮ ಗಾಂಧಿ ಊರು ಯಾವುದು, ಮಹಾತ್ಮ ಗಾಂಧಿ ಎಲ್ಲಿ ಹುಟ್ಟಿದ್ರು ಅಂತ ಕೇಳಿದ್ರೇ ಇವತ್ತಿನ ಜನ್ರೇಷನಿಗೆ ಗೊತ್ತಿಲ್ಲ. ಅಂಥ ಒಂದು ಸಿಚುವೇಶನಲ್ಲಿ ಹೋಗ್ಬಿಟ್ಟು ನೀವು JDS versus BJP ಎರಡು ಅಲಯನ್ಸ್ ಮಾಡ್ಕೊಂಡಿದೆ, ಏನು ರಿಸಲ್ಟ್ ಬರುತ್ತೆ ಅಂದರೆ, ಅಷ್ಟು ಪ್ರಜ್ಞಾವಂತರು ಇರುವಂಥವ್ರು ಯಾರು ಬಂದು ಮೈಕ್ಗಳ ಮುಂದೆ ಇಲ್ಲ ಮೀಡಿಯಾಗಳ ಮುಂದೆ ಬಂದು ಹೇಳೋದಿಲ್ಲ. Yes, I am not ಒಂದು ನಿಮಿಷ, ಒಂದು ನಿಮಿಷ
ಆಯ್ತು sir, ಸರ್ವೆ ಬಿಡಿ, ಸರ್ವೆ ಬಿಡಿ.
ಅಲ್ಲ,
ಕಾಂಗ್ರೆಸ್ ಈ ಸಲ ಎಷ್ಟು ಗೆಲ್ಲುತ್ತೆ?
ಅಜಿತ್,
ಹಾಂ,
ಅವ್ರ ಸರ್ವೆಯಲ್ಲೇ ಕರ್ನಾಟಕಕ್ಕೆ ಎಷ್ಟು ಬರುತ್ತೆ, ರಾಷ್ಟ್ರೀಯವಾಗಿ ಎಷ್ಟು
ಒಂದು ನಿಮಿಷ, ಒಂದು ನಿಮಿಷ
ಎಷ್ಟು ಬರುತ್ತೆ?
ಬರುತ್ತೆ ಅದೊಂದು ಹೇಳ್ಬಿಡಿ.
ಹೇಳ್ತೀನಿ.
ಅದೇ that's what.
I come to that point.
ಹಾಂ,
See, ಈಗ ವಿಚಾರ ಇರುವಂಥದ್ದೇನು, ನರೇಂದ್ರ ಮೋದಿ ಅವರ ಸಾಧನೆ, ಕಳೆದ 10 ವರ್ಷಗಳಲ್ಲಿ ಸಾಧನೆ. ಅವ್ರು ಏನಂತ ಹೇಳಿದ್ರು, ಪೆಟ್ರೋಲ್ ಪ್ರೈಸ್ ಎಲ್ಲಿ ಇತ್ತು, ಎಲ್ಲಿಗೆ ತಗೊಂಡು ಹೋಗ್ತೀನಿ ಅಂದಿದ್ರು, ಡಾಲರ್ ಪ್ರೈಸ್ ಎಲ್ಲಿತ್ತು, ಎಲ್ಲಿಗೆ ತಗೊಂಡು ಹೋಗ್ತೀನಿ ಅಂದಿದ್ರು, ಈ ದೇಶದಲ್ಲಿ ಎಷ್ಟು ನೌಕರಿ ಕೊಡ್ತೀನಿ ಅಂದಿದ್ರು, ಎಷ್ಟು ನೌಕರಿ ಕೊಟ್ಟರು, ಇವತ್ತು ಎಲ್ಲ ರೈತರುಗಳ ಇನ್ಕಮ್ನ ಡಬಲ್ ಮಾಡ್ತೀನಿ ಅಂದರು, ಡಬಲ್ ಮಾಡಿದಾರ. ಆಮೇಲೆ ದೇಶದಲ್ಲಿ ಸೆಕ್ಯೂರಿಟಿ ಇನ್ಕ್ರೀಸ್ ಮಾಡ್ತೀನಿ ಅಂತಂದರು, ಎಷ್ಟು ಇನ್ಕ್ರೀಸ್ ಮಾಡಿದ್ದಾರೆ. ಆಮೇಲೆ ಪುಲ್ವಾಮಾ ಅಂತ ದಾಳಿ ಬಗ್ಗೆ ಯಾರು ಮಾತಾಡಿದ ತಕ್ಷಣ ಅದ್ರ ಬಗ್ಗೆ ಮಾತುಗಳೇ ಕ್ಲೋಸ್ ಮಾಡಿಬಿಡ್ತಾರೆ ಚಾನಲ್ಗಳು. ಇವತ್ತಿನ ತನಕ 300 kg RDX ಹೆಂಗೆ ಬಂತು?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.